ಬಂದು ಸಹಕರಿಸಬೇಕಾಗಿ ವಿನಂತಿ.
ಅತ್ಯಂತ ಪುರಾತನವು, ಪ್ರಾಚೀನವು, ವೈಶಿಷ್ಟ್ಯಪೂರ್ಣವು ಆದಂತಹ ಒಂದು ಶ್ರೇಷ್ಠವಾದ ಧರ್ಮ ಅಂತಂದರೆ ಅದು ನಮ್ಮ ಸನಾತನ ಹಿಂದೂ ಧರ್ಮ. ವೈವಿಧ್ಯತೆಯಲ್ಲಿ ಏಕತೆಯನ್ನು ಕಂಡುಕೊಂಡಂತಹ ಒಂದು ಶ್ರೀಮಂತ ಸಂಸ್ಕೃತಿ ನಮ್ಮದು. ನಾವು ಅಳವಡಿಸಿಕೊಂಡಿರುವಂತಹ ಆಚಾರ ವಿಚಾರಗಳು, ನಮ್ಮ ಕೌಟುಂಬಿಕ ಜೀವನ ಪದ್ಧತಿ, ಇಡೀ ಜಗತ್ತನ್ನೇ ವಸುದೈವ ಕುಟುಂಬಕಂ ಎನ್ನುವಂತೆ ನೋಡಿಕೊಳ್ಳುವಂತಹ ಉದಾತ್ತ ಮನೋಭಾವದ ಸಂಸ್ಕೃತಿ ನಮ್ಮದಾಗಿದೆ. ಇದನ್ನೆಲ್ಲ ಉಳಿಸ್ಕೊಂಡು ಬರಬೇಕು, ಬೆಳೆಸ್ಕೊಂಡು ಬರಬೇಕು, ಸದೃಢಗೊಳಿಸಬೇಕು ಮುಂತಾದ ಹಾಗೂ ಮುಂದಿನ ಪೀಳಿಗೆಗೂ ಇದನ್ನು ತಲುಪಿಸುವಂತಹ ಮಹತ್ತರವಾದ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. ಇಂದು ನಮಗೆಲ್ಲರಿಗೂ ತಿಳಿದಿರುವಂತೆ ಜಗತ್ತು ಬಹಳ ವೇಗವಾಗಿ ಬದಲಾವಣೆಯನ್ನು ಕಾಣ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಇದಕ್ಕೆ ಪೂರಕವಾಗಿ ನಮ್ಮ ಸಮಾಜ ಕೂಡ ಸ್ಪಂದಿಸುತ್ತಾ ಬದಲಾಗ್ತಾ
ಭಜನೆಯ ಒಂದು ಸಂಜೆ ಹೊತ್ತು ಭಜನೆ ಮಾಡೋದು, ದೀಪಚ್ಚಿ ಭಜನೆ ಮಾಡುವುದು ಅಂದರೆ ದೇವರ ನಾಮಸ್ಮರಣೆ ಮಾಡೋದು. ಯಾಕೋಸ್ಕರ ಮಾಡ್ತೇವೆ? ದೇವರ ನಾಮಸ್ಮರಣೆಯಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಏರ್ಪಡ್ತದೆ. ಆನಂತರ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಯೂರ್ತದೆ. ಅದನ್ನು ನಾವು ಮಕ್ಕಳಿಗೆ ಪ್ರತಿನಿತ್ಯ ಹೇಳಿ ಅವರನ್ನು ನಾವು ಭಜನೆ ಮಾಡುವ, ನಾವು ಸಹ ಅವರ ಪಕ್ಕ, ಅವರ ನಮ್ಮ ಪಕ್ಕ ಕೂತ್ಕೊಳ್ಳಿಸಿ ಅವರಿಗೆ ಭಜನೆಯ ರೀತಿ ತಾಳ ಲಯಗಳನ್ನು ಕಲಿಸಬೇಕು. ನಾವು ಮಕ್ಕಳನ್ನು ಯಾವ ರೀತಿ ತಿದ್ದುಪಡಿ ಮಾಡ್ತೇವೆ ಅದೇ ಅವರಿಗೆ ಮುಂದಿನ ದಾರಿ ಆಗ್ತದೆ. ಈಗ ನಾವು ಹೇಳ್ತೇವೆ, ಶಾಲೆಗೆ ಕಳಿಸ್ತೇವೆ, ಶಾಲೆಯಲ್ಲಿ ಟೀಚರ್ನವರು ಆ ರೀತಿ ಮಾಡ್ತಾರೆ, ಈ ರೀತಿ ಮಾಡ್ತಾರೆ. ಈಗಿನ ಶಿಕ್ಷಣ ಯಾವ ರೀತಿ ಇದೆ ಅಂತ ಹೇಳಿದರೆ ಶಾಲೆಯಲ್ಲಿ ಹೊಡಿಲಿಕ್ಕಿಲ್ಲ, ಈಗ ರೂಲ್ಸ್ ಇದೆ. ಮಕ್ಕಳಿಗೆ ಹೊಡೆದ ಕೂಡಲೇ ಮರುದಿವಸ ಪೇರೆಂಟ್ಸ್ ಬಂದು ಕಂಪ್ಲೇಂಟ್, ಆ ಕಂ ಟೀಚರ್ ಹೊಡೆದಿದ್ದಾರೆ, ಬಡ್ದಿದ್ದಾರೆ ಅಂತೇಳಿ. ಆದರೆ ಮಕ್ಕಳಿಗೆ ನಾವು ಸಣ್ಣದರಲ್ಲಿ ಬುದ್ಧಿ ಕಲಿಸದಿದ್ದರೆ ಏನಾಗ್ತದೆ? ಮುಂದೆ ಅವರು ಜೀವನದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಸಣ್ಣದಲ್ಲಿ ಪೆಟ್ಟು ತಿನ್ನದಿದ್ದರೆ ದೊಡ್ಡದಾಗುವಾಗ ದೊಡ್ಡವರ ಕೈಲಿ ಪೆಟ್ಟು ತಿನ್ನಬೇಕಾಗ್ತದೆ.
ಅಂದು ಆ ಪೋಸು ಪೂರ ತೂದು ಅಣ್ಣ ಅವರ ಫಿಲ್ಮ್ ತೂದು ಭಾರಿ ಅರೆ ಖುಷಿ. ಇತ್ತೆ ಸುಮಾರು ಜನ ಹೀರೋದಕ್ಕಳು ಉಳ್ಳೇರು. ಅಪ್ಪಗ ರಾಜ್ಕುಮಾರ್ ಒರಿಯೇನೆ ಹೀರೋ. ತೊಂಬತ್ಮೂರರಲ್ಲಿ ಹೇಳಿದ್ದು, ಇಡೀ ಪ್ರಪಂಚದಲ್ಲಿ ಹಿಂದುತ್ವವೇ ದೇಶಕ್ಕೆ, ಎಲ್ಲ ದೇಶಕ್ಕೂ ಆಶ್ರಯ ಅಂತ ಅವರು ಹೇಳಿದರು. ಅವರಿಗೆ ತುಂಬ ಪರೀಕ್ಷೆ ಮಾಡಿದ್ರಲ್ಲಿ. ಒಂದ್ಸಲ ಅವರು ಹೋದಾಗ ಎಲ್ಲ ಪುಸ್ತಕಗಳನ್ನ ಇಟ್ಟಿದ್ದಾರೆ, ಮೇಲೆ ಬೈಬಲ್ ಇಟ್ಟಿದ್ದಾರೆ ಒಬ್ಬ ಪಾದ್ರಿ ಅವ್ರನ್ನ ಪರೀಕ್ಷೆ ಮಾಡಬೇಕಾದ್ರೆ, ಕೆಳಗಡೆ ಭಗವದ್ಗೀತೆಯನ್ನು ಇಟ್ಟಿದ್ದಾನೆ. ಆಗ ಸ್ವಾಮಿ ವಿವೇಕಾನಂದರಿಗೆ ಕೇಳಿದ್ರಂತೆ, ನೋಡಿ ಹಿಂದುತ್ವ ಎಲ್ಲಿದೆ, ಮೇಲೆ ಬೈಬಲ್ ಇದೆ, ಎಲ್ಲದರ ಆಧಾರ ಭಗವದ್ಗೀತೆ ಅಂತ ಹೇಳಿ ಹೇಳಿದ್ರು. ತಕ್ಷಣ ಉತ್ತರ ಕೊಟ್ಟರು. ಹೀಗೆ ಪ್ರಪಂಚದ ಎಲ್ಲ ದೇಶಗಳಲ್ಲಿ ಹಿಂದುತ್ವದ ಸಾರ್ವಭೌಮತ್ವವನ್ನು, ರಾಷ್ಟ್ರೀಯತೆಯನ್ನು ಸಾರಿ ಹೇಳಿದವರು ಸಿಡಿಲ ಸನ್ಯಾಸಿ ಸ್ವಾಮಿ ವಿವೇಕಾನಂದರು. ಮೊನ್ನೆ ತಾನೇ ಹನ್ನೆರಡನೇ ತಾರೀಕು ಅವರ ಜನ್ಮದಿನ ಆಚರಣೆ ಮಾಡಿದ್ವಿ ನಾವೆಲ್ಲ. ಸ್ವಾಮಿ ವಿವೇಕಾನಂದರ ಜನ್ಮದಿನ ಹನ್ನೆರಡರಿಂದ ಜನವರಿ ಮೂವತ್ತೊಂದರವರೆಗೆ ತಾಯಿ ಭಾರತೀಯ ಪೂಜೆಯನ್ನು ಮಾಡ್ತೀವಿ ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ. ಯಾಕಂತೇಳಿದ್ರೆ ಭಾರತ ಮಾತೆ ಎಷ್ಟು ಶ್ರೇಷ್ಠ. ಜೆ ಬಿ ಎಸ್ ಹಾಲ್ಡೇನ್ ಅನ್ನುವ ಪ್ರಖ್ಯಾತ ವಿಜ್ಞಾನಿ, ಇಂಗ್ಲೆಂಡಿನ ವಿಜ್ಞಾನಿ, ಅವನೊಂದ್ಸಲ ಭಾರತಕ್ಕೆ ಬಂದಿದ್ದ. ಯಾಕೆ ಬಂದಿದ್ದ ಅಂತ ಹೇಳಿದ್ರೆ, ಅವನಿಗೆ ಹಲವಾರು ಪ್ರಶಸ್ತಿಗಳು ಬಂದಿತ್ತು. ಆ ಪ್ರಶಸ್ತಿಗಳೆಲ್ಲ ಬಂದು ಲಂಡನ್ನ ಜೀವನ ಅವನಿಗೆ ಬೇಜಾರಾಯಿತು. ಅದಕ್ಕೋಸ್ಕರ ಅವನು ಯಾವುದಾದ್ರೂ ದೇಶಕ್ಕೆ ಹೋಗಬೇಕು ಅಂತ ಯೋಚನೆ ಮಾಡಿದಾಗ ಹತ್ತು ಹಲವು ದೇಶಗಳು ಅವನಿಗೆ ಆಮಂತ್ರಣ ಕೊಟ್ಟು, ನಮ್ಮ ದೇಶಕ್ಕೆ ಬನ್ನಿ, ನಮ್ಮ ದೇಶಕ್ಕೆ ಬನ್ನಿ ಅಂತ. ಯಾಕಂದರೆ ಪ್ರಖ್ಯಾತ ವಿಜ್ಞಾನಿ, ಸಸ್ಯಶಾಸ್ತ್ರಜ್ಞ ಅವನು. ಅದಕ್ಕೋಸ್ಕರ ಲ್ಯಾಟಿನ್ ಅಮೇರಿಕಾ ಇರ್ಬೋದು, ಜಪಾನು, ಚೈನಾ ಎಲ್ಲರೂ ಅವನಿಗೆ ಆಮಂತ್ರಣ ಕೊಟ್ಟರು. ದೇಶ ಸರಿ ಇರುತ್ತೆ. ಅದಕ್ಕೋಸ್ಕರ ರಾಷ್ಟ್ರದ ಅತ್ಯಂತ ಸಣ್ಣ ಘಟಕ ಕುಟುಂಬ, ಆದರೆ ಅತ್ಯಂತ ಪ್ರಬಲ ಘಟಕ ಸಹ ಕುಟುಂಬ. ಸೊ ಹೀಗಾಗಿ ಕುಟುಂಬದ ಮೌಲ್ಯಗಳು ಇವತ್ತು ಸ್ವಲ್ಪ ಕಣ್ಮರೆ ಆಗ್ತಾ ಇವೆ. ಈ ಮೊಬೈಲನ್ನು ಅದಕ್ಕೆ ನಾನು ಹೇಳೋದು ಪಾರ್ಕಿಂಗ್ ಜಾಗದಲ್ಲಿ ಇಡಬೇಕು, ಅದನ್ನು ಮನೆ ಒಳಗೆ ತರಬಾರ್ದು. ಹೇಗೆ ಎಲ್ಲದಕ್ಕೂ ಪಾರ್ಕಿಂಗ್ ಇದೆ, ಇದಕ್ಕೂ ಒಂದು ಪಾರ್ಕಿಂಗ್ ಮಾಡಿ ಎಲ್ಲರೂ ಒಟ್ಟಿಗೆ ಒಂದು ಹದಿನೈದು ನಿಮಿಷ ಭಜನೆ ಹೇಳಬೇಕು. ಮೂರು ಓಂಕಾರ, ಒಂದು ಹತ್ತು ಹದಿನೈದು ನಿಮಿಷ ಭಜನೆ, ಸಾಧ್ಯ ಇದ್ದರೆ ಭಗವದ್ಗೀತೆಯ ಒಂದು ಒಂದು ಅಧ್ಯಾಯ, ಹನ್ನೆರಡನೇ ಅಧ್ಯಾಯ ಚಿಕ್ಕದಿದೆ, ಅದನ್ನು ಓದೋಣ. ಅದಾದ ಮೇಲೆ ದೇಶದ ಬಗ್ಗೆ, ಸಮಾಜದ ಬಗ್ಗೆ, ನಮ್ಮ ಕುಟುಂಬದ ಬಗ್ಗೆ ಸ್ವಲ್ಪ ಚಿಂತನ, ಸದ್ವಿಚಾರ, ಸಂಕೀರ್ತನ, ಸದ್ವಿಚಾರ, ಸಂಕಲನ, ಇದೆಲ್ಲ ಮಾಡಿದಾಗ ಮನೆಯಲ್ಲಿ ಸಂವಾದ ಚೆನ್ನಾಗಾಗತ್ತೆ. ಈಗ ಬರೀ ವಾದ ಇದೆ, ಸಂವಾದ ಬರಬೇಕಾದ್ರೆ ಪರಸ್ಪರ ಮಾತುಕತೆ ಆಗಬೇಕು. ಇವತ್ತು ಮಾತೇ ಇಲ್ಲ. ನಾನೊಂದು ಮನೆಗೆ ಹೋಗಿದ್ದೆ, ಅರ್ಧ ಗಂಟೆ ಇದ್ದೆ. ಅವನು ಲ್ಯಾಪ್ಟಾಪಲ್ಲಿದ್ದಾನೆ, ಆಕೆ ಲ್ಯಾಪ್ಟಾಪ್ನ ಓವರ್ the top, ಇನ್ನೊಂದು ಟ್ಯಾಬ್ ಅಂತ ಅದರಲ್ಲಿದ್ದಾಳೆ. ಒಂದು ಮಗು ಮೊಬೈಲ್ ಮುಟ್ತಾ ಇದೆ, ಇನ್ನೊಂದು ಮೊಬೈಲಲ್ಲಿ ಆಡ್ತಾ ಇದೆ. ಅರ್ಧ ಗಂಟೆ ಆದರೂ ಒಬ್ಬರು ಒಂದು ಅಕ್ಷರ ಮಾತಾಡೋದಿಲ್ಲ. ಅರ್ಧ ಗಂಟೆ ಎಲ್ಲರೂ ಬ್ಯುಸಿ, ಯಾರಿಗೂ ಪುರ್ಸೊತ್ತಿಲ್ಲ. ನಾಯಿಗೆ ಕಾಲ ಇಜ್ಜಿ ಕುಲ್ಲರ ಪುರ್ಸೊತ್ತಿಜ್ಜಿ ಅಂತ ಆ ರೀತಿ ಆಗಿದೆ ನಮ್ಮ ಅವಸ್ಥೆ. ಅಂದರೆ ನಮಗೆ ವಿವೇಕಯುತ ಬಳಕೆ. ಮೊಬೈಲಲ್ಲಿ ತುಂಬ ಒಳ್ಳೆಯ ವಿಚಾರಗಳಿವೆ. ಈಗ ಭದ್ರಗಿರಿ ಹರಿಕತೆ ಕೇಳಬೇಕಾದ್ರೆ ಇದರಲ್ಲೇ ಕೇಳಬೇಕು, ಬನ್ನಂಜೆಯವರ ಪ್ರವಚನ ಕೇಳಬೇಕಾದ್ರೆ ಇದರಲ್ಲೇ ಕೇಳಬೇಕು. ಯಾಕಂದರೆ ಈಗ ಈಗಿನವರಿಗೆ ಬನ್ನಂಜೆಯವರು ಇಲ್ಲ, ಭದ್ರಗಿರಿ ಹರಿದಾಸರವರು ಇಲ್ಲ. ಆದರೆ ಆ ಒಳ್ಳೆಯ ವಿಚಾರಗಳಿವೆ. ಆದರೆ ಯಾವುದು ಎಷ್ಟು ಮಾಡಬೇಕನ್ನೋದು ವಿವೇಚನೆ ನಮಗೆ ಬಿಟ್ಟಿದ್ದು. ಹಿಂದೆ ಭಾರತ ಹೇಗಿತ್ತು? ಏತದ್ದೇಶ ಪ್ರಸೂತಸ್ಯ ಸಕಾಶಾದಗ್ರಜನ್ಮನ ಸ್ವಂ ಸ್ವಂ ಚರಿತ್ರೇನ್ ಶಿಕ್ಷೇನನ್ ಪ್ರತಿವ್ಯಾಂ ಮಾನವ.
ಸಾಯಂಕಾಲ ಆದರೆ ನಮ್ಮ ಮನೆಯಲ್ಲಿ ಒಂದು ಶಂಖದ ನಿನಾದ, ಆಮೇಲೆ ಭಜನೆ ಆಗ್ತಿತ್ತು. ಕತ್ತಲೆ ಆಗುವಾಗ ಮಲಗಿದರೆ ಅಮ್ಮ ಬೈತ್ಲಾ ಇದ್ಲು, ಸೂರ್ಯಾಸ್ತಲ್ಲೇ ಮಲಗ್ತಾ ಇದೆಯಾ ಅಂತ. ಬೆಳಿಗ್ಗೆ ಬೇಗ ಏಳದಿದ್ದರೆ ಓದ್ಲಿಕ್ಕುಂಟು, ಮತ್ತು ತಲೆಗೆ ಹತ್ತುವುದಿಲ್ಲ ಅಂತ ಜೋರು ಮಾಡ್ತಾ ಇದ್ಲು. ಅಮ್ಮ ಕ್ರೂರಿ ಅಂತ ನಾವು ಎಣಿಸಿದ್ರೂ ಸಹ ಅವಳನ್ನೇ ಹಿಂಬಾಲಿಸಿ ನಮ್ಮ ಮಕ್ಕಳಿಗೆ ಅದನ್ನೇ ನಾವು ಮಾಡ್ತಾ ಇದ್ದೆವು. ಹೀಗೆ ಬದುಕುವಂತಹ ಕಾಲ ನಮ್ಮದು ಇತ್ತು. ಈ ಕಾಲವನ್ನು ನಾವು ಆಚರಿಸಬಾರದು ಎನ್ನುವ ದೃಷ್ಟಿಗೋಸ್ಕರವೇ ನಮಗೊಂದು ಹೊಸ ಶಿಕ್ಷಣ ನೀತಿ ಅಂತ ಆರಂಭ ಆಯಿತು, ಮೆಕ್ಯಾಲೆ ಶಿಕ್ಷಣ ನೀತಿ. ನಿಧಾನವಾಗಿ ನಾವು ಹೇಳ್ತಾ ಇದ್ದಂತಹ ದೇವರ ಸ್ಮರಣೆಗಳನ್ನು ಇನ್ನೊಂದನ್ನು ಮತ್ತೊಂದು ಮತ್ತೊಂದನ್ನು ನಮಗೆ ಇಲ್ಲದ ಹಾಗೆ ಮಾಡಿದರು. ನಾವು ಶಾಲೆಯಲ್ಲಿರುವಾಗಿತ್ತು, ಈತ ಗಣಪ, ಈತ ಈಶಾ, ಈಶನ ಮಗ ಗಣ. ಆ ಯುಗಾದಿ ಯಾರಿಗೂ ನೆನಪಿಲ್ಲ ಈಗ. ಆ ಯುಗಾದಿ ದಿವಸ ಬೆಳಿಗ್ಗೆ ನಾವು ಹಾಗೆ ಹನ್ನೆರಡು ಗಂಟೆ ಬೆಳಗ್ಗೆ ಬೆಳಕಿದ್ರೆ ಹಿಂದಿನ ದಿವಸ ಕುಡಿದು ಮಲಗ್ತೇವೆ. ಎಂಥ ಯುಗಾದಿ ನಮ್ಮದು. ಹಿಂದಿನ ದಿವಸ ದೇವರಿಗೆ ವಿಶೇಷವಾಗಿ ಕೈ ಮುಗಿದು ಒಂದು ಅಕ್ಕಿ, ಅದರಲ್ಲೊಂದು ತೆಂಗಿನಕಾಯಿ, ಒಂದು ದರ್ಪಣ ಹೇಳಿದರೆ ಕನ್ನಡಿ, ಅದರೊಟ್ಟಿಗೆ ನಮ್ಮ ನಾವೇ ಹಾಕುವಂತಹ ಒಂದು ಬಾ ಆಭರಣ, ಹೂವು, ಹಿಂಗಾರ, ಫಲವಸ್ತುಗಳು ಎಲ್ಲ ಇಟ್ಟು ಒಂದು ಪಂಚಾಂಗವನ್ನು ಅದಕ್ಕೆ ಜೋಡಿಸಿಟ್ಟು ಇಟ್ಟು ಮಲಗ್ತೇವೆ. ಮನೆಯ ಅಮ್ಮ ಬೆಳಿಗ್ಗೆ ಹೇಳ್ತಾಳೆ, ಮೊದಲು ಕಣ್ಣು ಮುಚ್ಚಿಕೊಂಡು ಬಂದು ಅಲ್ಲಿ ನೋಡ್ತಾಳೆ, ಮಕ್ಕಳನ್ನು ಸೂರ್ಯೋದಯಕ್ಕಿಂತ ಮೊದಲು ಎಬ್ಬಿಸ್ತಾಳೆ, ಕಣ್ಣು ಬಿಡಬೇಡ ಅಂತ ಹೇಳ್ತಾಳೆ, ಕರ್ಕೊಂಡೋಗಿ ದೇವರಿಗೆ ನಮಸ್ಕಾರ ಮಾಡು ಹೇಳ್ತಾರೆ, ನಮಸ್ಕಾರ ಮಾಡಿದ ಮೇಲೆ ಕಣ್ಣು ಬಿಡು ಹೇಳ್ತಾರೆ. ಅದರಲ್ಲಿ ಕನ್ನಡಿಯಲ್ಲಿ ಅವಳನ್ನು ನೋಡ್ತಾಳೆ ಅವಳು, ದೇವರ ಬಿಂಬ ನೀನು ಪ್ರತಿಬಿಂಬ ನೋಡ್ಕೋ ಅಂತ ಅದರ ಅರ್ಥ. ಹೀಗೆ ಎಲ್ಲಿ ಉಂಟದು? New year, happy new year. ನಾನು ಮೊನ್ನೆ ಹೇಳಿದೆ, ನಾನು ಯುಗಾದಿಯನ್ನು ಹೊಸ ವರ್ಷವಾಗಿ ಆಚರಿಸುತ್ತೇನೆ ಅಂತ ನಾನು ಸ್ಟೇಟಸ್ ಹಾಕಿದೆ. ಒಬ್ಬ ಸ್ಟೇಟಸ್ಗೆ ಹೀಗೆ ಮಾಡಿದ, ಹ್ಯಾಪಿ ನ್ಯೂ ಇಯರ್ ಹಾಕಿದ. ಯಾಕೆ ಆ ಸ್ಟೇಟಸ್ಗೆ ಹೀಗೆ ಹಾಕಿದ್ನೋ ನಂಗೆ ಗೊತ್ತಿಲ್ಲ.
ದೇವಸ್ಥಾನದಲ್ಲಿ ವರ್ಷಂಪ್ರತಿ ನಾವು ಮಾಡೋದು ಭಜನಾ ಸಪ್ತಾಹ ಹೇಳಿದ್ರೆ ಮತ್ತೆ ಮುನ್ನೂರ ಅರವತ್ತೈದು ದಿವಸ ಏಳು ದಿವಸ ಹೋಯಿತು, ಮತ್ತೆ ಉಳಿದ ಮುನ್ನೂರ ಐವತ್ತೆಂಟು ದಿವಸ ಭಜನೆ ಹೇಳಿದರೆ ಏನು ಅಂತಲೇ ಗೊತ್ತಿಲ್ಲ. ಅದಕ್ಕೆ ದಾಸರು ಹೇಳಿದರು, ಹಗಲು ನಿನ್ನ ನೆನೆಯಲಿಲ್ಲ ಹಸಿವೆ ತೃಷೆಯಿಂದ, ಇರುಳು ನಿನ್ನ ನೆನೆಯಲಿಲ್ಲ ನಿದ್ರೆಯ ಭರದಿಂದ ಅಂತ. ದಾಸರು ಎಲ್ಲ ಹೇಳುವವರೇ, ಅವ್ರು ಹೇಳಿದ್ದು ಅವರಿಗಲ್ಲ, ಅವರು ಬೆಳಿಗ್ಗೆ ಎದ್ದುಕೊಂಡು ಮಾಡಿ ರಾತ್ರಿ ಅದನ್ನೇ ಮಾಡ್ತಾ ಇದ್ದು, ನಮಗೆ ಹೇಳಿದ್ದು ಅಂತ ನಮ್ಗೆ ಆವತ್ತು ತಲೆಗೆ ಹೋಗಲೇ ಇಲ್ಲ. ಮೆಕೆಲ ಶಿಕ್ಷಣ ನೀತಿಯಲ್ಲಿ ದೇವಸ್ಥಾನಗಳಲ್ಲಿ ಮಾಡಲಿಕ್ಕೆ ಬಜೆಟ್ ಇಲ್ಲ, ಸ್ಯಾಂಕ್ಷನ್ ಕೊಡುವವರು ನಾವಲ್ಲಲ್ಲ. ಹೊರಗಿಂದ ಮಾಡಲಿಕ್ಕೆ ಕೊಡುವಂತಹ ಕೊಡುದಾನಿ ದಾನಿಗಳನ್ನು ನಾವು ಕೇಳಬೇಕು. ಅವರು ಕೊಟ್ಟರೆ ನಮಗಲ್ಲುಂಟು, ಕೊಟ್ಟವನಿಗೆ ಒಂದು ಅವನದ್ದಾದಂತಹ ಹಮ್ಮು ಜಾಸ್ತಿ ಆಗ್ತದೆ, ನಾನು ಕೊಟ್ಟದ್ರಿಂದ ಅಲ್ಲಿ ಆಯಿತು ಅಂತ, ಅಲ್ಲಿ ಜ್ಞಾನ ಜ್ಞಾನ ಬಿದ್ದೋಯ್ತು. ಹಾಗಾಗಿ ಜ್ಞಾನ ಯಜ್ಞಗಳನ್ನು ಅಲ್ಲಲ್ಲಿ ನಾವು ಮಾಡಬೇಕು. ಹಿಂದೂ ಸಂಗಮ ಒಂದು ತಿಂಗಳ ಒಂದು ವಾರದ ಕಾರ್ಯಕ್ರಮ ಇವು ಹದಿನೆಂಟರಿಂದ ಇಪ್ಪತ್ತಾರರವರೆಗೆ ಜನವರಿಯಲ್ಲಿ ಮುಗಿಬೇಕು ಅಂತ ಟಾರ್ಗೆಟ್ ಉಂಟು, ಮುಗಿಸಿದ್ದೇವೆ, ಮುಗಿಯಿತು. ನಾಳೆ ಮನೆಯಿಂದ ಕ್ರಮ ಪ್ರಕಾರವಾಗಿ ನಮ್ಮ ಹಿಂದಿನ ಧರ್ಮಕ್ಕೆ ಬಂದ ಹಿಂದಿನ ಕ್ರಮಕ್ಕೆ ಬಂದರೆ ನಮ್ಮ ಹಿಂದೂ ಸಂಗಮ ಮಾಡಿ ಏನು ಪ್ರಯೋಜನ? ಹಾಗಾಗಿ ಎಲ್ಲವರಲ್ಲೂ ನಾನು ಭಕ್ತಿಪೂರ್ವಕವಾಗಿ ವಿನಮ್ರನಾಗಿ ಕೇಳಿಕೊಳ್ಳುವುದು, ಸುಬ್ರಹ್ಮಣ್ಯನ ಸನ್ನಿಧಾನದಲ್ಲಿದ್ದೇವೆ. ಅವನಿಗೆ ಹೇಳುದು ಮಹಾಮತಿಂ ದಿವ್ಯ ಮಯೂರ ಮೋಹನ. ಮಹಾಮತಿ ಹೇಳಿದ್ರೆ ಅವ ಎಲ್ಲರಿಗೂ ಜ್ಞಾನವನ್ನು, ಜ್ಞಾ ಮತಿ ಹೇಳಿದರೆ ಈಗದ್ದಲ್ಲ, ಮತಿ ಆಗಾಮಿ ಗೋಚರ, ಮುಂದೆ ಆಗುವುದನ್ನು ತಿಳಿಸುವುದಕ್ಕೆ ಮತಿ ಅಂತ ಹೆಸರು. ಹೀಗೆ ಮಾಡಿದರೆ ಒಳ್ಳೆಯದಾಗ್ತದೋ ಇಲ್ವೋ? ಈ ಕಾಗದವನ್ನು ತೆಗಿತೇವೆ, ಹಿಂಬದಿ ಖಾಲಿ ಉಂಟು ಕಾಗದ, ಹರಿದು ಬಿಸಾಡೋದು ಯಾಕೆ? ನ್ಯಾಷನಲ್ ವೇಸ್ಟ್, ಇದು ಇಟ್ಕೊಳ್ಳುವ, ಇನ್ನೊಂದ್ಸಲ ಹಿಂಬದಿಯಲ್ಲಿ ರಫ್ ಬರಲಿಕ್ಕೆ ಆಗ್ತದೆ ಅಂತ ತೆಗೆದಿಡುವುದು. ಆ ಭಾಗಕ್ಕೆ.
ಅಂದ್ರೆ ಏನು? ಹಿಂದೂ ಪದ್ಧತಿಯ ಸಂಸ್ಕಾರಗಳನ್ನು ಅದಕ್ಕಾಗಿ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದಿಸುವ. ಈಗ ಹಿಂದೂ ಸಂಸ್ಕೃತಿ ಅಂದ್ರೆ ಏನು? ಹಿಂದೂ ಸಂಸ್ಕೃತಿ ಅಂದ್ರೆ ಈಗ ಮಕ್ಕಳಿಗೆ ಏನು ಗೊತ್ತಿರುವುದಿಲ್ಲ. ಸಂಸ್ಕಾರವನ್ನು ನಾವು ಮನೆಯಲ್ಲಿ ಫಸ್ಟ್ ಕಲಿಸ್ಬೇಕು. ಈಗ ಹಿಂದೂ ಸಂಸ್ಕೃತಿಯಲ್ಲಿ ಬೆಳಗಿನ ಜಾವ ನಾವು ಮುಂಜಾನೆ ಎದ್ದು ರಂಗೋಲಿ ಹಾಕ್ತೇವೆ. ಯಾಕೋಸ್ಕರ ಹಾಕ್ತೇವೆ ಆ ರಂಗೋಲಿಯನ್ನು? ಯಾರಿಗೂ ಗೊತ್ತಿಲ್ಲ, ಮಕ್ಕಳಿಗಂತೂ ಗೊತ್ತೇ ಇರುವುದಿಲ್ಲ. ಅದನ್ನು ನಾವು ಮಕ್ಕಳನ್ನು ನಾವೀಗ ಬೇಗ ಎಬ್ಬಿಸುವುದೇ ಇಲ್ಲ. ಯಾಕಂತ ಹೇಳಿದ್ರೆ ಮಕ್ಕಳು ಮಲಗಲಿ, ಲೇಟಾಗಿ ಮಲಗಿದ್ದಾರೆ, ಓದಿದ್ದಾರೆ, ಹಾಗೆ ಹೀಗೆ ಅಂತ ಹೇಳಿ ಮಲಗಿಸ್ತೇವೆ ಹೊರತು ಬೇಗ ಎದ್ದು ಅವರ ಕೈಯಲ್ಲಿ ರಂಗೋಲಿ ಹಾಕಿಸುವುದು. ಅದೇ ರೀತಿ ಸಂಜೆಯ ಹೊತ್ತು ಭಜನೆಯನ್ನು ನಾವು ಮಾಡ್ತೇವೆ. ಭಜನೆಯನ್ನು ಯಾರು ಮಾಡಿಸ್ತಾರೆ? ದೊಡ್ಡವರು ಕೂತ್ಕೊಂಡು ಭಜನೆ ಮಾಡ್ತಾರೆ. ಮಕ್ಕಳ ಕೈಗೆ ಮೊಬೈಲ್ ಅನ್ನು ಕೊಡ್ತೇವೆ ಅಲ್ವಾ? ಸಣ್ಣ ಮಕ್ಕಳಾಗ್ಲಿ ಇರ್ಲಿ, ದೊಡ್ಡ ಮಕ್ಕಳೇ ಇರ್ಲಿ, ಮೊಬೈಲ್ ಒತ್ತಲಿಕ್ಕೆ.